Friends, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಹಾಕೋದಂತೂ ಮರೆಯೋಕ್ಕೆ ಹೋಗಬೇಡಿ. ಸೊ ಯಾರಿಗೆಲ್ಲ ಬಿಗ್ ಬಾಸ್ ನೋಡಲಿಕ್ಕೆ ತುಂಬ ಇಷ್ಟ ಮತ್ತು ಯಾರೆಲ್ಲ ತುಂಬ ಬಿಗ್ ಬಾಸ್ನ ತುಂಬ ಫಾಲೋ ಮಾಡ್ತಾ ಇದ್ದೀರಾ? ನಾನಂತೂ ತುಂಬ ಫಾಲೋ ಮಾಡ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಫಾಲೋ ಮಾಡ್ತಾ ಇದ್ದೀನಿ. ಸೊ ನಾನು ವೀಕೆಂಡಲ್ಲಿ ನೋಡೋದು ಜಾಸ್ತಿ, ಯಾಕೆಂದರೆ ಸುದೀಪ್ ಸರ್ ಬರ್ತಾರಲ್ವ, ಸೊ ವೀಕೆಂಡಲ್ಲಿ ನೋಡೋದು ಜಾಸ್ತಿ. ಸೊ ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಮತ್ತು ಬಿಗ್ ಬಾಸ್ ಫಾಲೋ ಮಾಡ್ತೀರಾ ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತು ಈ ವೀಕಲ್ಲಿ ಕ್ಯಾಪ್ಟನ್ ಯಾರಾಗ್ತಾರೆ ಅಂತನ. ಸೊ ಈ ವೀಕಲ್ಲಿ ಕ್ಯಾಪ್ಟನ್ನು ಫಸ್ಟ್ ರೌಂಡಲ್ಲಿ ಮಂಜಣ್ಣ ಕ್ಯಾಪ್ಟನಿಂದ ಹೊರಗೆ ಬಂದಿದ್ದಾರೆ. ಸೊ ಸೆಕೆಂಡ್ನೇ ರೌಂಡ್ ಗೇಮಲ್ಲಿ ಧನರಾಜು ಮತ್ತೆ ಚೈತ್ರ, ಗೌತಮಿ ಔಟ್ ಆಗ್ತಾರೆ. ಐಶ್ವರ್ಯ ಮತ್ತೆ ಭವ್ಯ ಅವರು ಮೂರನೇ ರೌಂಡಿಗೆ ಸೊ ಸೆಲೆಕ್ಟ್ ಆಗಿದ್ದಾರೆ. ನಿಮ್ಮ ಪ್ರಕಾರ ಯಾರು ಆಗ್ತಾರೆ? ಭವ್ಯ ಆಗ್ತಾರಾ ಇಲ್ಲ ಐಶ್ವರ್ಯ ಆಗ್ತಾರಾ ಅಂತಾರ? ಏನಕ್ಕೆ ಅಂದ್ರೆ ಭವ್ಯಂಗೂ ಮತ್ತು ಐಶ್ವರ್ಯಂಗೂ ಆಗೋದೇ ಇಲ್ಲ, ಅವರಿಬ್ರು ಕಿತ್ತಾಡ್ತಾನೆ ಇರ್ತಾರೆ ಯಾವಾಗ್ಲೂ. ಸೊ ನಿಮ್ಗೆ ಯಾರು ಆಗ್ಬೇಕು ಅಂತ ಅನ್ಸುತ್ತೆ? ನನ್ನ ಪ್ರಕಾರ ನನಗೆ ಐಶ್ವರ್ಯ ಆಗೋದು ಬೆಸ್ಟ್ ಅನ್ಸುತ್ತೆ. ಯಾಕೆ ಅಂದ್ರೆ ಭವ್ಯ ಅವ್ರಿಗೆ ತುಂಬಾ ಆಟಿಟ್ಯೂಡ್ ಇದೆ. ಸೊ ನನಗಂತೂ ಅವಳು ಕಂಡ್ರೆ ಇಷ್ಟ ಇಲ್ಲ. ಸೊ ನಿಮ್ಗೆ ಯಾರು ಇಷ್ಟ, ಯಾರು ಆಗ್ಬೇಕು? ಮತ್ತೆ ಬಿಗ್ ಬಾಸ್ನ ಫಾಲೋ ಮಾಡ್ತಾ ಇದ್ದೀರಾ? ಮತ್ತೆ ಬಿಗ್ ಬಾಸ್ ಫೈನಲ್ಗೆ ಯಾರು ಹೋಗ್ಬೇಕು? ನಿಮ್ಮ ಪ್ರಕಾರ ಯಾರು ಹೋಗ್ಬೇಕು? ನನ್ನ ಪ್ರಕಾರ ಹನುಮಂತು ಹೋದ್ರೆ ಬೆಸ್ಟ್ ಅನ್ಸುತ್ತೆ. ಸೊ ಹನುಮಂತುಗೆ ಎಲ್ಲ ಕ್ವಾಲಿಟೀಸು ಇದೆ. ಹನುಮಂತ್ ಆಗಲಿ, ರಜತ್ ಆಗಲಿ, ಮತ್ತೆ ಮಂಜಣ್ಣನೂ ಓಕೆ. ಅವರು ತುಂಬ ಮೈಂಡ್ ಗೇಮು ತುಂಬ ಚೆನ್ನಾಗಿ ಆಡ್ತಾರೆ. ಸೊ ನನ್ನ ಪ್ರಕಾರ ಇವ್ರು ಫೈನಲ್ ಆಗಿ ಇರಬೇಕು. ಭವ್ಯ ಗೌಡ ನನಗಂತೂ ಇಷ್ಟ ಇಲ್ಲ. ನನಗೆ ಶಿಶಿರ್ ಇಷ್ಟ ಆಗಿದ್ರು, ಬಟ್ ಅವರು ಹೋದ್ಬಿಟ್ರು ಲಾಸ್ಟ್ ವೀಕೆ, ಅವ್ರನ್ನ ಎಲಿಮಿನೇಟ್ ಮಾಡಿಬಿಟ್ರು. ಸೊ ಅದಕ್ಕೋಸ್ಕರ ನಾನು ಅಷ್ಟು ಬಿಗ್ ಬಾಸ್ ನೋಡ್ಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ನೋಡ್ತೇನೆ. ಸೊ ನನಗೆ ಇವತ್ತು ಒಂದು ವಿಡಿಯೋ ಮಾಡಬೇಕು, ಯಾರು ಕ್ಯಾಪ್ಟನ್ ಆಗ್ತಾರೆ. ನನ್ನ ಪ್ರಕಾರ ಮೇ ಬಿ ಭವ್ಯ ಆಗ್ಬೋದು, ಯಾಕೆಂದರೆ ಅವ್ನು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಭವ್ಯ ಆಗ್ಬೋದು ಅಂತ ನನ್ನ ಪ್ರಕಾರ. ಸೊ ಐಶ್ವರ್ಯಗಿಂತನ ಭವ್ಯ ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಸೊ ಭವ್ಯ ಆಗ್ಬೋದು. ನಿಮ್ಮ ಪ್ರಕಾರ ಯಾರು ಆಗಬೇಕು? ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಆಯಿತಾ? Bye bye, take care.